ಶೆಟ್ಟರ್ ಹೊರಗಿನವರಲ್ಲ, ಬಾಲಚಂದ್ರ. ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರು ಹೊರ ಜಿಲ್ಲೆಯವರು ಎನ್ನುವುದನ್ನು ಬೆಳಗಾವಿ ಜನರು ಮರೆತಿದ್ದಾರೆ ಎಂದು ಅರಭಾವಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಲೋಕಸಭಾ ಚುನಾವಣೆ ಜಿದ್ದಿಗೆ ಬಿದ್ದು ಕುಸ್ತಿ ಹಿಡಿದು ಮಾಡುತ್ತಿಲ್ಲ. ವಿಧಾನಸಭಾ ಚುನಾವಣೆಯ ಮಾದರಿಯಲ್ಲಿಯೇ ಮಾಡಲಾಗುತ್ತಿದೆ. ಶಾಂತ ರೀತಿಯಿಂದಲೇ ನಮ್ಮ ಪಕ್ಷದ ಅಭ್ಯರ್ಥಿಗೆ ಮತ ಹಾಕಿ ಎಂದು ಮನವಿ ಮಾಡುತ್ತಿದ್ದೇವೆ ಎಂದರು. ವರದಿ Vittal Bhajantri, U K first news, Raibag.
ಹೊರಗಿನವ್ರಿಗೆ ಕೊಡಬ್ಯಾಡ್ರಿ, ಮನೆ ಮಗಂಗ್ ಓಟ್ ಹಾಕ್ರಿ.
ಮನೆ ಹಾಕ್ಬೇಡಿ.
ಅಲ್ಲಲ್ಲ, ಈಗ ನೋಡ್ರಿ, ಇಲೆಕ್ಷನ್ ಅಂದ್ಕೂಡ್ಲೆ ಇವನ್ನೆಲ್ಲಾ ನೆನಪಾಗ್ತಾವ್ರಿ, ಸ್ವಾಭಿಮಾನ ಮತ್ತೊಂದು. ಸೊ ಮತ್ತ ಅವರು ಇದನ್ನ ಇಶ್ಯೂ ಮಾಡೋರನ್ನ ಯಾರೆಲ್ಲ ಅವ್ರ ಜಾಗದಾಗ ಬೇರೆ ಪಾರ್ಟಿಯವ್ರು ಇದ್ರು ಮಾಡೋರ, ಅದನ್ನ ಏನ್ ತಪ್ಪನ್ನಕ್ ಆಗುದಿಲ್ಲ. ಖರೆ ಜಗದೀಶ್ ಶೆಟ್ಟರ್ನ ಅದು ಹೊರಗಿನವ್ರ ಅನ್ನೋದನ್ನ ಜನ ಹೆಚ್ಚು ಕಮ್ಮಿ ಮರ್ತಾರೋ, ಚುನಾವಣೆ ಪೂರ್ತಿ ಮರಿತಾರೋ, ಅವ್ ಅವ್ರನ್ನ ಸ್ವೀಕಾರ ಮಾಡ್ತಾರೆ ನಮ್ಮ ಬೆಳಗಾವಿ ಪಾರ್ಲಿಮೆಂಟ್ ಜನ ಅಂತೇಳಿ ನನಗೆ ಆಸೆ ಇದೆ.
ಈ ಈ ಚುನಾವಣೆಯನ್ನ ಬಾಲಚಂದ್ರ ಜಾರಕಿಹೊಳಿ ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ?
ಅಲ್ಲ, ಸೀರಿಯಸ್ ನಾವು ನಮ್ ಚುನಾವಣೆ ಹೆಂಗ್ ಮಾಡ್ತೀವಿ ಅದೇ ತರ ತಗೊಂಡ್ರೆ, ಅಂದ್ರೆ ಈಗೇನ್ ಭಾಳ ಅಂದ್ರೆ ಜಿದ್ದಿ ಬಿದ್ದು ಯಾರ ಜೋಡಿ ಕುಸ್ತಿ ಹಿಡಿದು ಮಾಡಂತಿಲ್ಲ ನಾವ್ರೆ. ನಮ್ ಚುನಾವಣೆ ಹೆಂಗ ಅಗದಿ ಆರಾಮಾಗಿ ಮಾಡ್ತಿದ್ದು, ಇದನ್ನು ಇಲೆಕ್ಷನ್ ಅದು ಆರಾಮಾಗಿ ಸಮಾಧಾನಲಿ ಶಾಂತಿ ನಮ್ ಜನಕ್ಕೆ ಓಟ್ ಹಾಕ್ರಪ್ಪ ಅಂತ ಹೇಳ್ತೀವಿ. ಅದಕ್ಕ ಹಂಗ ನಾವು ಅಂದ್ರೆ ಸೀರಿಯಸ್ ಅಂದ್ರೆ ಏನ್ ನೀವು ಏನ್ ಜಗಳ ಮಾಡಂತೀರಿ ಅಂತಲ್ಲ.
ಅಲ್ಲ, ಎಲ್ಲೋ ಎಲ್ಲೋ ಹಣಕಾಸಿನ
ಸರ್, ಬೆಳಗಾವಿ ಮತ್ತು ಚಿಕ್ಕೋಡಿ ಎರಡು ಗೆಲ್ತೀರಾ?
ಯಾರದ್ರಿ?
ಖರ್ಚು ವೆಚ್ಚ ವಿಚಾರದಾಗ ಸರ್, ಎಲ್ಲೋ ಬಿಜೆಪಿ ಕ್ಯಾಂಡಿಡೇಟ್.
ಹಾ, ನಮ್ ರೊಕ್ಕ ಇಲ್ಲ, ನಮ್ ಬಿಜೆಪಿ ಗೆಲ್ತಾರ್ರಿ ಅಲ್ಲ.